ಒಳಗಡೆ ಇರ್ತಕ್ಕಂತಹ ಸದ್ಭಕ್ತರನ್ನ ದರ್ಶನದ ನಂತರ ತಕ್ಷಣವೇ ಹೊರಗೆ ಕಳಿಸಬೇಕು. ಇನ್ನು ಸಾಕಷ್ಟು ಸದ್ಭಕ್ತರು ಶ್ರೀ ಸದ್ಗುರು ವೀರಭದ್ರ ಮಹಾಸ್ವಾಮಿಯ ದರ್ಶನಕ್ಕಾಗಿ ಕಾಯ್ತಾ ಇದ್ದಾರೆ. ಒಳಗಡೆ ಇರ್ತಕ್ಕಂತಹ ಸದ್ಭಕ್ತರನ್ನ ಕಾರ್ಯಕರ್ತರು ಬೇಗ ಬೇಗನೆ ಎಕ್ಸಿಟ್ ಪೋಲ್ ಕಡೆ ಕಳಿಸಬೇಕು. ಇನ್ನು ಸಾಕಷ್ಟು ಸದ್ಭಕ್ತರು ಸರದಿ ಸಾಲಿನಲ್ಲಿ ನಿಂತು ಸದ್ಗುರು ಮಹಾಸ್ವಾಮಿಯ ದರ್ಶನವನ್ನು ಪಡೆಯಲು ಕಾಯ್ತಾ ಇದ್ದಾರೆ. ಅಲ್ಲಿ ಒಳಗಡೆಗೆ ಬೇಗ ಬೇಗ ದರ್ಶನವನ್ನು ಪಡೆದ ತಕ್ಷಣವೇ ಅವರನ್ನ ಎಕ್ಸಿಟ್ ಪೋಲ್ ಕಡೆ ಕಳಿಸಬೇಕು. ದವಸ ಧಾನ್ಯಗಳನ್ನು ತಂದಿರುವ ಸದ್ಭಕ್ತರು ದೇವಸ್ಥಾನದ ಒಳಗಡೆಗೆ ವ್ಯವಸ್ಥೆ ಇದೆ, ಅಲ್ಲಿ ಕೊಡಬೇಕು. ಹಾಗೂ ಬೆಳ್ಳಿ ಬಂಗಾರವಾಗಲಿ ಅಥವಾ ಏನಾದರೂ ಕೊಡುಗೆ ಕೊಡ್ತಕ್ಕಂತಹ ಸದ್ಭಕ್ತರು.